Audio Jungle.
ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಬಜೆಟ್ನಲ್ಲಿ ಲಿಂಗತ್ವ ಅಲ್ಪಸಂಖ್ಯಾತರ ಅಭಿವೃದ್ಧಿಗಾಗಿ ಹಣ ಮೀಸಲಿಡುವ ಬಗ್ಗೆ ಲಿಂಗತ್ವ ಮತ್ತು ಲೈಂಗಿಕ ಬಹುತ್ವಕ್ಕಾಗಿ ಚಳುವಳಿಯ ಪರವಾಗಿ ಹೇಳಿಕೆ ನೀಡುತ್ತಿರುವುದಾಗಿ ಚಳುವಳಿಯ ರಾಜ್ಯ ಸಹ ಸಂಚಾಲಕರಾದ ವೈಶಾಲಿ ತಿಳಿಸಿದರು.
ಪತ್ರಿಕಾಗೋಷ್ಠಿಯಲ್ಲಿ ಶುಕ್ರವಾರ ಮಾತನಾಡಿ, ನಮ್ಮ ಈ ಸಂಘಟನೆ ನಿರ್ಮಿಸಿ ಎರಡು ವರ್ಷ ಕಳೆದಿದೆ. ಈಗ ಬಜೆಟ್ ಹತ್ತಿರ ಇರುವುದರಿಂದ ಆಡಳಿತದಲ್ಲಿರುವ ಕಾಂಗ್ರೆಸ್ ಪಕ್ಷ ರಾಜ್ಯದಲ್ಲಿ ಅಧಿಕಾರಕ್ಕೆ ಬರುವ ಮುನ್ನ ತಮ್ಮ ಪ್ರಣಾಳಿಕೆಯಲ್ಲಿ ಲಿಂಗತ್ವ ಮತ್ತು ಲೈಂಗಿಕ ಅಲ್ಪಸಂಖ್ಯಾತರ ಅಭಿವೃದ್ಧಿಗಾಗಿ ವಾರ್ಷಿಕ ಇನ್ನೂರು ಕೋಟಿಯನ್ನು ಮೀಸಲಿಟ್ಟಿರುವುದಾಗಿ ತಿಳಿಸಿದೆ. ಆದರೆ ಅದನ್ನು ಇನ್ನೂ ಜಾರಿಗೆ ತಂದಿರುವುದಿಲ್ಲ. ನುಡಿದಂತೆ ನಡೆದ ಸರ್ಕಾರದಿಂದ ನಮ್ಮ ಸಮುದಾಯಕ್ಕೆ ಅನ್ಯಾಯವಾಗಿದೆ. ಪ್ರಮುಖ ನಮ್ಮ ಹಕ್ಕೊತ್ತಾಯಗಳೆಂದರೆ ಲಿಂಗತ್ವ ಅಲ್ಪಸಂಖ್ಯಾತರಿಗೆ ವಸತಿ ಸೌಲಭ್ಯ ನೀಡಬೇಕು, ನಮ್ಮ ಸಮುದಾಯದವರಿಗೆ ವಸತಿಗಾಗಿ ಪ್ರತ್ಯೇಕವಾದ ಯೋಜನೆ ರೂಪಿಸಬೇಕು, ಲಿಂಗತ್ವ ಅಲ್ಪಸಂಖ್ಯಾತರು ಉದ್ಯಮಶೀಲತೆಯಲ್ಲಿ ತೊಡಗಿಸಿಕೊಳ್ಳಲು ಯೋಜನೆ ರೂಪಿಸಬೇಕು. ಇವಕ್ಕಾಗಿ ಪ್ರತಿ ಲಿಂಗತ್ವ ಅಲ್ಪಸಂಖ್ಯಾತರ ವ್ಯಕ್ತಿಗೆ ಎರಡು ಲಕ್ಷ ಆರ್ಥಿಕ ನೆರವು ನೀಡಲು ಬಜೆಟ್ ಮೀಸಲಿಡಬೇಕು ಎಂದರು. ಉಚಿತ ಲಿಂಗ ಪರಿವರ್ತನೆ ಮತ್ತು ಶಸ್ತ್ರಚಿಕಿತ್ಸೆಯ ನಂತರ ಆರು ತಿಂಗಳ ಆರೈಕೆಯ ಬೆಂಬಲ ನೀಡಲು ಬಜೆಟ್ ಮೀಸಲಿಡಬೇಕು. ಶೇಕಡ ಒಂದರಷ್ಟು ಮೀಸಲಾತಿಯಲ್ಲಿ ಉದ್ಯೋಗವನ್ನು ಪಡೆಯಲು ಸರ್ಕಾರವು ಲಿಂಗತ್ವ ಅಲ್ಪಸಂಖ್ಯಾತರಿಗೆ ತರಬೇತಿ ಮತ್ತು ಕೋಚಿಂಗ್ ನೀಡಲು ಬಜೆಟ್ ಮೀಸಲಿಡಬೇಕು ಹಾಗೂ ಲಿಂಗತ್ವ ಮತ್ತು ಲೈಂಗಿಕ ಅಲ್ಪಸಂಖ್ಯಾತರ ಸರ್ವತೋಮುಖ ಅಭಿವೃದ್ಧಿಗಾಗಿ ವಾರ್ಷಿಕ ಇನ್ನೂರು ಕೋಟಿಯನ್ನು ಮೀಸಲಿಡಬೇಕು. ಇದಕ್ಕಾಗಿ ಪ್ರತ್ಯೇಕವಾಗಿ ನಿಯಮವನ್ನು ಸ್ಥಾಪಿಸಬೇಕು ಎಂದು ಆಗ್ರಹಿಸಿದರು.
ತಗೊಳ್ತಾರೆ. ಆ ಥರ ಸದಸ್ಯತ್ವದಲ್ಲಿ ಇವತ್ತು ಬರಬೇಕಾಗಿತ್ತು, ಬೇರೆ ಬೇರೆ ಕಾರಣಗಳಿಂದ ನಾವು ಸದ್ಯಕ್ಕೆ ಮೂರು ಜನ ಕೂತ್ಕೊಂಡು ಇಲ್ಲಿ ನಾವು ಪ್ರಶ್ನೆ ಮಾಡ್ತೀವಿ.
ಈಗ ನಿಮ್ಮಲ್ಲಿ ಸದಸ್ಯತ್ವ ತಗೊಂಡು
ಇದು ಒಟ್ಟಾರೆಯಾಗಿ ಏನಂದ್ರೆ ದೌರ್ಜನ್ಯ ಮತ್ತು ಹಿಂಸೆಯ ವಿರುದ್ಧವಾಗಿ ನಾವು ಧ್ವನಿ ಎತ್ತತಕ್ಕಂಥ ಕೆಲಸ ಮಾಡ್ತೀವಿ. ಅದು ಸರ್ಕಾರಿ ಅಧಿಕಾರಿಗಳ ಜೊತೆ ಆಗಿರ್ಬೋದು, ಸರ್ಕಾರದ ಜೊತೆ ಆಗಿರ್ಬೋದು, ಕೆಲವೊಂದಿಷ್ಟು ನಮ್ಗೆ ಬರ್ತಕ್ಕಂಥ ಸೇವಾ ಸೌಲಭ್ಯಗಳಲ್ಲಾಗಿರ್ಬೋದು. ಇವಾಗ ನೋಡಿ, ಆಹಾರ ಮತ್ತು ಸರಬರಾಜು ನಿಗಮ ಮಂಡಳಿಯಲ್ಲಿ ತಗೊಂಡ್ರೆ ನಮ್ಮ ಲಿಂಗತ್ವ ಅಲ್ಪಸಂಖ್ಯಾತರಿಗೆ ಜಿಲ್ಲೆಗೊಬ್ಬರಿಗೆ ನ್ಯಾಯಬೆಲೆ ಅಂಗಡಿ ಕೊಡ್ಬೇಕು ಅಂತ ಇದೆ. ಇವನ್ ಸೊ ಯಾವುದು ಫಾಲೋ ಅಪ್ ಆಗ್ತಾ ಇಲ್ಲ. ಅದ್ರಾಗೆ ಬಂದು ಉದ್ಯೋಗ ಉದ್ಯೋಗ ಇದರಲ್ಲಿ ಬಂದು ಮೂರು ಲಕ್ಷ ನಮ್ದು ನಮ್ಮೂರಿಗೆ ಒಂದು ಲೋನ್ ಕೊಡ್ಬೇಕು ಡಬ್ಲ್ಯೂ ಡಿ ಸಿ ಇಂದ, ಅವುಗಳನ್ನ ಕೊಡ್ತಾ ಇಲ್ಲ. ಬ್ಯಾಂಕ್ ಮ್ಯಾನೇಜರ್ಗಳು ಇವರಿಗೆ ಯಾವುದು ಬೇಸಿಕ್ ನೀಡ್ ಇಲ್ಲ, ಇವ್ರದ್ದು ಟ್ರಾನ್ಸಾಕ್ಷನ್ ಇಲ್ಲ, ಇವ್ರ ಸಿಬಿಲ್ ಸ್ಕೋರ್ ಇಲ್ಲ, ನಾವು ಯಾವ್ದು ಬಿಸ್ನೆಸ್ ಮಾಡ್ಲಾರ್ದೆ ಯಾವ ಸಿಬಿಲ್ ಸ್ಕೋರ್ ಅನ್ನ ತೋರಿಸ್ಲಿಕ್ಕಾಗುತ್ತೆ. ಇವೆಲ್ಲವುಗಳ ವಿರುದ್ಧ ನಾವು ಹೋರಾಟದ ಪ್ರಕ್ರಿಯೆಯಲ್ಲಿ ಇರ್ತೀವಿ.
ನೀವು ಮೂರು ಪಂಗಡ ಏನು ಹೇಳ್ತಾರೆ?
ಹಾ.
ಮೂರು ನಿಮ್ಮಿದ್ರಲ್ಲೇ ಮೂರು ಇದರಲ್ಲಿ ಹೇಳಿದ್ರಲ್ಲ.
ಟ್ರಾನ್ಸ್ಜೆಂಡರ್, ಕೋತಿ, ಜೋಗಪ್ಪ ಸಮುದಾಯ. ಹಾ.
ಒಟ್ಟಾರೆ ಜನಸಂಖ್ಯೆ ಎಷ್ಟಿದೆ ನಮ್ಮ ರಾಜ್ಯದಲ್ಲಿ?
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನಲವತ್ತಾರು ಸಾವಿರ
ಮೂರು ಸೇರಿ.
ಇಲ್ಲ, ಮೂರು ಸೇರಿ. ಅಂದ್ರೆ ಇವತ್ತು ಅವ್ರ ವೋಟರ್ I D ಪ್ರತಿಯೊಂದು ದಾಖಲಾತಿಗಳ ಸಮೇತ ಹೇಳೋದಾದ್ರೆ ನಲವತ್ತಾರು ಸಾವಿರದ ಸಮಥಿಂಗ್ ಇದೆ. ಆ ಇದುವರೆಗೂ ಬಂದು ಆ, ಒಂದು ಹದಿನೈದು ಸಾವಿರದ ಜನ ನಮ್ಮಲ್ಲಿ ಲಿಂಗತ್ವ ಅಲ್ಪಸಂಖ್ಯಾತರು ಬಂದು ಆ, ಗೃಹಲಕ್ಷ್ಮಿ ಯೋಜನೆಗಳನ್ನ ಅಪ್ಲೈ ಮಾಡಿದ್ದಾರೆ. ಕೆಲವೊಂದಿಷ್ಟು ಜನರಿಗೆ ಬಂದಿದೆ, ಇನ್ನು ಬಾಕಿ ಜನರಿಗೆ ಬಂದಿಲ್ಲ.
ಪತ್ರಿಕಾಗೋಷ್ಠಿಯಲ್ಲಿ ಲಿಂಗತ್ವ ಮತ್ತು ಲೈಂಗಿಕ ಬಹುತ್ವಕ್ಕಾಗಿ ಚಳುವಳಿಯ ಜಿಲ್ಲಾ ಘಟಕದ ಸದಸ್ಯ ರಮೇಶ್, ಬಿಆರ್ ಶಿವಣ್ಣ ಇತರರು ಉಪಸ್ಥಿತರಿದ್ದರು. Srinivas, T V forty six Malenadu news, Hassan.